ಮಳೆ ಇರ್ಲಿ ಬಿಸಿಲು ಇರ್ಲಿ ಒಟ್ಟು ಇದ ತರ
ಇದ್ದ ನಮ್ಮ ಮನಿ, ಇದ್ದ ನಮ್ಮ ಅರಮನಿ.
ಹಾ.
ಮೈಸೂರು ರಾಜರ ಮನೆ ಇದೈತೆ.
ಮೈಸೂರು ತೋಸಂಗಿಲ್ಲ, ಇನ್ನ ಮನಿ ತೋಸ್ತೈತಿ ಹೊರತಾಗಿ ತೋಸಂಗಿಲ್ಲ ಇದು.
ಹಾ. ಹಾ. ಒಟ್ಟ ಮಳೆ ಬಿದ್ರೆ ಇನ್ನೆಲ್ಲ ಒಟ್ಟ.
ತೊಯ್ಯಂಗಿಲ್ಲ.
ಹಾ, ಒಟ್ಟ.
ಹಾ, ಹಚ್ಚಕ್ ನೀರ್ ಹಚ್ಚಕ, ಹಚ್ಚಲ್ ನೀರ್ ಹಚ್ಚಕ್ರಿ.
ಇಲ್ಲ ಇಲ್ಲ
ಹಾ, ಗ್ಯಾಸ್ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಡಿಗೆ.
ಗ್ಯಾಸ್ ಇಂತ ಅಡಿವಾಗ ಎಲ್ಲಿ ಸಿಗತ್ರಿ? ಗಾಳ್ಯಾಗ ಗ್ಯಾಸ್ ಇದ್ ಮಾಡಕ್ ಆಗಲ್ಲ. ಸಣ್ಣದ ಲೈಟ್ ಹಚ್ಚಿ ಬಿಡ್ತೀವಿ ನಾವು ಊಟ ಮಾಡತನ.
ಅರ್ಧ ಬಿಸಿಲಿಗೆ ಹಾಕತಿ
ಊಟ ಮಾಡೋದು.
ಹತ್ತೈತಿ.
ಊಟ ಮಾಡತನ ಹತ್ತತಿ, ಅತ್ತಾಗ ಆಫ್ ಮಾಡ್ಬಿಡ್ತೀವಿ.
ಆ ಗೌರ್ಮೆಂಟ್ನವ್ರು ಕೊಡ್ತಾರಂತೆ, ಫ್ರೀ ಕೊಡ್ತಾರಂತೆ, ನಮ್ಗಂತೂ ಕೊಟ್ಟಿಲ್ಲ ಅವರು.
ನಮಗಂತ್ರ ಒಂದು ಬಂದಿಲ್ಲ, ರೊಕ್ಕ ಕೊಟ್ಟ ತಂದೈತಿ.
ರೊಕ್ಕ ಕೊಟ್ಟು ತಂದೀವಿ ನಾನು. 10 ವರ್ಷ ಆದ್.
ಮತ್ತೆ ಹಳ್ಳಿ ಕಡೆಗೆ ಹೋಗ್ತೀವಲ್ಲ,
ಹಾ.
ವಾರಕ್ಕೊಮ್ಮೆ ಮಾಡಿದ್ವಿ, ವಾರ ವಾರ ತಂದೀವಿ.
ದಾರಿ ದೂರಲ್ಲ, ವಾರಕ್ಕೊಮ್ಮೆ ಶಾಂತಿ.
ಹಾ. ಮಾಡಿ.
ಈ
RCC ಮನಿಂಗ್ ಇದ್ರ ಮುಂದೆ ಎಲ್ಲ ಲಗ ಹೊಡ್ಯದ ನೋಡ್ರಿ.
ಹೌದೌದು.
ಹೋಗ್ ಸಾಲಿ ಕಲ್ಸಿನಿ ಅಂದ್ರ ನಾಳೆ ಒಂದ್ ಏನಾರ ಇದಾತಂದ್ರ ಬರ್ಕನಕ ಪರ್ಕನಕ್ ಹೋದ್ರ ಆರಾಮ್ ನೆಮ್ಮದಿ ಜೀವನಾರ ನೆಮ್ಮದಿಯಾಗಿ ಇರ್ತೈತಿ ಅಂತಾರ ಈಗ ಜನ.
ಕಡೆಗೆ ಎಲ್ಲಾರ ಸ್ವಲ್ಪ ಬರ್ಕನಕರ ಹೋದ್ರ ನಿಮ್ಮದೇ ಇರ್ತಾರಲ್ಲ, ಈ ಅಡಿ ಅಡಿ ಚಲ್ರ ಜೀವನ.
ಹ್ಮ್.
ಈಗ ಅಲೆ ಕಮ್ಮಿ ಮಾಡಿಬಿಟ್ರಿ ಈಗ ಜನ.
ಹ್ಮ್.
ನಾವ್ ಕಾದ್ವಿ ಅಂದ್ರ ನಮ್ಮ ಮಕ್ಕಳನ್ನಾರ ಸಾಲಿಗೆ ಹಚ್ತಾರ ಈಗ ಒಟ್ಟ ಈಗ.
ಕನ್ಯಾ ಸಿಗಲ್ಲಪ್ಪ ಸಾಲಿಗೆ ಹೋರ ಅಂದ್ರೆ ಬಿಟ್ಟು ಬಂದಾರ ನೋಡು ಅವ್ರು, ಸಾಲಿಗೆ ಬಿಟ್ಟು ಬಂದಾರ.
ಹಾ.
ಈ ಸಾಲಿ ಕಲ್ತ್ರ ಕನ್ಯಾ, ಕುರಿದನ ಕಾದಾರ ಕನ್ಯಾ ಇಲ್ಲ ಈಗ, ಸಿಗವಲ್ಲು ಅಲೆ ಕೆಲವು ಕಡೆಗೆ.
ಹಾ. ಹಾ.
ಜೀವನ ಎಲ್ಲ ಬಾಳ ಇದೈತ್ರಿ ಈಗ.
ನಾವಂತ ಗೆದ್ದು ಬಿಟ್ಟಿವಪ್ಪ ಗಡ ಮಾಡ್ಕೊಂತ.
ಸಹ.
ಕರೆವ್ರಿ ಮತ್ತೆ.
ನಾವ್ 2006ರಾಗ ಮಾಡ್ಕೊಂಬಿಟ್ಟಿವಿ, ಅವಾಗ ಜಗ್ ಸಿಗ್ತದ್ದು ಮುರ್ದ
ಹಾ.
ಅವಾಗ ನನಗ್ ಕೊಡೋರ್ ನಿನಗ್ ಕೊಡೋರ್ ಅನ್ನಾರ.
ನೋಡು.
ಹಾ.
ಈಗ ಎಲ್ಲಿ ಸಾಲಿ ಕಲಿಬೇಕು, ಮತ್ತೆ ಪ್ಯಾಂಟು ಬೂಟು, ಮತ್ತೆ ಅದಕ್ ಶರ್ಟ್, ಮತ್ತೆ ಬೆತ್ತಲ್ಲಿ.
ಹಾ. ಅಂದ್ರ ನಿಮ್ ಕಷ್ಟ. ಮಳೆ ಇರ್ಲಿ ಬಿಸಿಲು ಇರ್ಲಿ ಒಟ್ಟು ಇದ ತರ
ಇದ್ದ ನಮ್ಮ ಮನಿ, ಇದ್ದ ನಮ್ಮ ಅರಮನಿ,
ಹಾ.
ಮೈಸೂರು ರಾಜರ ಮನೆ ಇದೈತೆ.
ಮೈಸೂರು ಅರಮನಿ.
ದಸರಾ ಇಲ್ಲೇ ಮಾಡಿವಿ ನಾವು ನಿನ್ನೆ. ದಸರಾ ಹಬ್ಬ ಮಾಡಿರಿ? ಹಾ, ಮಾಡಿದ್ವಿ.
ಹ್ಞೂ ಮಾಡೀವಿ. ಇಲ್ಲೈತ್ ನೋಡ್ರಿ, ಇದ ಮನಿ ನಮ್ಮದು.
ತಮ್ಮ ಕಿತ್ತಂಬ ಕಡೆಗೆ.
ಬರ್ರಿ ಒಳಕ್ ಬರ್ರಿ.
ಹಾ ಸರ್ ಹೇಳ್ರಿ.
ಇಚ್ಚಕ್ಕ ನಿಮ್ಮ ಮಳೆ ಬಂದ್ರೆ, ಇಚ್ಚಕ್ಕ ಮಳೆ ಬಂದ್ರೆ ತೋಸಂಗಿಲ್ಲ. ಇನ್ನ ಮನಿ ತೋಸ್ತೈತಿ ಹೊರತಾಗಿ ತೋಸಂಗಿಲ್ಲ ಇದು,
ಹಾ. ಹಾ. ಒಟ್ಟ ಮಳೆ ಬಿದ್ರೆ ಇನ್ನೆಲ್ಲ ಒಟ್ಟ.
ಇಲ್ಲ ಇಲ್ಲ
ತೊಯ್ಯಂಗಿಲ್ಲ.
ಹಾ, ಒಟ್ಟ.
ಹಾ, ಹಚ್ಚಕ್ ನೀರ್ ಹಚ್ಚಕ್ಕ, ಹಚ್ಚಲ್ ನೀರ್ ಹಚ್ಚಕ್ರಿ.
ಇಲ್ಲ ಇಲ್ಲ
ಹಾ.
ಇದೇನು ಎಷ್ಟ ಮಳೆ ಬರಲ್ಲ ತೋಸಂಗಿಲ್ಲ.
ಸ್ವಲ್ಪ ಗ್ಯಾಸ್ ಕೊಟ್ಟು ಬಿಡು.
ನಾವು ತೋಸಿ ಅಂದ್ರೆ ಎಲ್ಲ ಇವೆಲ್ಲ ತೋಂದಿ ಅಂದ್ರೆ ನಮ್ ಕಟ್ಟಿಗೆ
ಅಡಿಗೆ ಪಡಿಗೆ.
ನೀನ ಬಾ, ಅದೊಂದು ಅಲ್ಲಿ ಬರ್ತಲ್ಲ, ಅದನ್ನ ನೋಡ್ಕೊಂತ ಅಲ್ಲಿ
ತೋದ್ರ ಅಡಿಗೆ ಮಾಡೋದು ಕಷ್ಟ ಐತಲ್ಲ ಜೀವನ.
ಹಾ.
ಕಟ್ಟಿ ಬಂದ್ಬಿಡೋಣ ಅಲ್ಲೇ.
ಇದ್ರಾಗ ಕಟ್ಟಿಗೆ ತೋದ್ರ ಅದು ಮತ್ತೆ ಕಷ್ಟ ಐತಿ.
ಹಾ.
ಹಾ,
ಮತ್ತೆ ಹೋದ್ರ ಅಡಿಗೆ ಪಡಿಗೆ ವ್ಯವಸ್ಥೆ ಅಂಗ್ರಿ?
ಪೆಟ್ಟಾಗ ಗೊಬ್ಬರ ನೋಡ್ಕೊಂಡು
ಮತ್ತೆ ಎಲ್ಲ ಇದೆಲ್ಲ ದೊಡ್ಡ ಮಳೆಗಾಲ ಬಂದು ಅಂದ್ರೆ ಎಲ್ಲ ಇವೆಲ್ಲ ಕಟ್ಟಿಗೆ ಪಟ್ಟಿಗೆ ಭಾಳ ತೋದು ಒಲೆ ಹತ್ತಗಲ್ಲ ಅಂದ್ರೆ ಕನ ಒಳಗೆ ಕಟ್ಸ್ಕೊಂಬಂದು ಊಟ ಮಾಡಿಬಿಡೋದು.
ಹಾಂ.
ಈಗ ಇದು ಗೊಬ್ಬರ ಏರ್ತೇನಿಲ್ಲ ಇವತ್ತ.
ಗ್ಯಾಸಿನ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಡುಗೆಗೆ?
ಗ್ಯಾಸ್ ಇಂಥ ಅಡಿವಾಗ ಎಲ್ಲಿ ಸಿಗುತ್ತೆ ರೀ? ಗಾಳಿಯಾಗ ಗ್ಯಾಸ್ ಇದು ಮಾಡೋಕ್ಕಾಗಲ್ಲ,
ಹ್ಞೂ
ಎಲ್ಲ ಕಷ್ಟ ಐತಿ ಜೀವನ.
ಹ್ಞೂ. ಕರೆಂಟಿನ ವ್ಯವಸ್ಥೆ ರೀ?
ಕರೆಂಟ್ ಇಲ್ಲ, ಇದ ಕರೆಂಟ, ಇದ ನಮಗೆ ಬೆಳಕು, ಇದ ಇದು
ಕರೆಂಟ್ ಇಲ್ಲೆಲ್ಲಿ ಐತೆ ಕರೆಂಟ್?
ಹಾಂ.
ಎಲ್ಲಿದೆಯಲ್ಲ ಸೋಲಾರ್.
ಸೋಲಾರ್ ಅಂದಲ್ರಿ?
ಸಣ್ಣದು ಲೈಟ್ ಹಚ್ಚಿ ಬಿಡ್ತೀವಿ ನಮ್ಗೆ ಊಟ ಮಾಡತನ,
ಅಲ್ಲಿ ಬಿಸಿಲಿಗೆ ಯಾಕೈತಿ
ಊಟ ಮಾಡೋದು.
ಹತ್ತೈತಿ.
ಊಟ ಮಾಡತನ ಹತ್ತತಿ, ಆತಾಗ ಆಫ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ.
ಅದು ಇದು ಒಟ್ಟು ಬೆಳಕು ತಗೊಂತೈತಿ ಅದು.
ಎಷ್ಟು ಮಂದಿ ಇರ್ತೀರಿ ಇದು ಒಟ್ಟಾರೆ ಟೋಟಲ್ ಆಗಿ ಇಲ್ಲಿ?
ಇಲ್ಲಿ ಒಂದು 4-6 ಜನ ಇರ್ತೀವಿ ಇಲ್ಲಿ.
6 ಜನ. ಹ್ಞೂ.
ಹಬ್ಬಕ್ಕೆ ಹೋಗ್ಯಾರ, ಹೆಣ್ಮಕ್ಳು ಇರ್ತಾರ.
ಹಾಂ, ಅಕ್ಕಾರೆಲ್ಲ ಹಬ್ಬಕ್ಕೆ
ಹಾಂ,
ಹಾಂ, ಹಬ್ಬಕ್ಕೆ ಹೋಗ್ಯಾರ,
ಹೋಗ್ತಾರೆ.
ಹಬ್ಬಕ್ಕೆ ಹೋಗ್ಯಾರ.
ಹಾಂ.
ಬರ್ತಾರೆ ಅವರು.
ಒಟ್ಟು ತಡಪಾಲಿಂದ ರೀ.
ಎಲ್ಲ ಇದ್ರಲ್ಲಿಂದನ ನಮ್ಮ ಜೀವನ.
ಇದು ತಡ್ಕೊಂಡಿದ್ದ ಮಳೆಗೆ ಬಂದ್ರೆ ತೋರ್ಸಂಗಿಲ್ಲ ಅದು.
ಹಾಂ.
ಆ ಗೌರ್ಮೆಂಟ್ನವ್ರು ಕೊಡ್ತಾರಂತೆ, ಫ್ರೀ ಕೊಡ್ತಾರಂತೆ, ನಮಗಂತೂ ಕೊಟ್ಟಿಲ್ಲ ಅವರು.
ನಮಗಂತ್ರ ಒಂದು ಬಂದಿಲ್ಲ, ರೊಕ್ಕ ಕೊಟ್ಟ ತಂದೈತಿ.
ರೊಕ್ಕ ಕೊಟ್ಟು ತಂದೀವಿ ನಾನು 10 ವರ್ಷ ಆಯ್ತು ಇದನ್ನ ತಂದು.
ಅಲ್ಲ, ಸರ್ಕಾರ ಸೌಲಭ್ಯ ಇರ್ತಾವ್ರಿ, ಆದ್ರೆ ಅಡ್ಡಾಡಾರು ಪಡ್ಕೊಳಾರು ಬೇಕಲ್ರಿ.
ಅದ ನಾವು
ಅಷ್ಟೇ ಎಲ್ಲ ಕಷ್ಟ ಐತ್ರಿ ಅದು ಅಡ್ಡಾಡೋದು, ಅದು ಎಲ್ಲ ಇದು ಮಾಡೋದು.
ಹಾಂ ಹಾಂ.
ಅವನ್ನ ಏನು ಮಾಡ್ತಾರೆ ಅವರು, ವಿಶಾಲ ಅಂಗಡಿಗೆ ಮಾರಿ ಬಿಡ್ತಾರೆ.
ಅದಂತ್ರ ಕೆಲವೊಂದು ಕಡೆ ಅದಾವ ಬಿಡ್ರಿ.
ಅದ ಇಲ್ಲಿ ಆಗ್ಯಾವ, ಇಲ್ಲಿ ಆಗ್ಯಾವ.
ಹಾಂ. ಮೂರನೇ ವ್ಯಕ್ತಿಯಿಂದ ಅದು ಮಾಡೋರು ಅದಾರ ಅಂಥವನ್ನೆಲ್ಲ.
ಹಾಂ, ಇಲ್ಲಿ ಆಗಿರೋದಕ್ಕೆ ನಾನು ಹೇಳಕತ್ತಿರೋದು.
ಹಾಂ ಹಾಂ
ಗೌರ್ಮೆಂಟು ಕುರಿದಂದ್ರೆ ಕೊಡ್ರಿ ಅಂತವನ್ನಂತ ಕೊಟ್ಟದು ಅಂಗಡಿಯರಿಗೆ ಮಾರ್ಕೊಂಬಿಟ್ಟಾರ ಅವ್ರು.
ಹಾಂ. ಹ್ಞೂ
ಆಗ ಫೋಟೋ ತೆಗಿಸ್ಬಿಟ್ಟಾರ, ಒಂದಿಬ್ರಿಗೆ ಕೊಟ್ಟು ಫೋಟೋ ತೆಗೆದು ಕಳಿಸ್ಬಿಟ್ಟಾರ.
ಹ್ಞೂ ಹ್ಞೂ.
ಆಟ ಆಗಿರೋದವು.
ಇವು ರೇಷನಿನ ಏನೇನು ವ್ಯವಸ್ಥೆ ಮಾಡ್ಕೊಂಡ್ರಿ?
ರೇಷನ್ ಅಕ್ಕಿ ಐತ್ರಿ, ಹಿಟ್ಟು ಐತಿ,
ರೇಷನು ಅಕ್ಕಿ ಇದಾವು, ಜೋಳ ಐತಿ, ಅಲ್ಲಿ ಹಿಟ್ಟೈತಿ,
ಹಾಂ
ಎಲ್ಲ ಅದಾವ್ರಿ.
ಹಾಂ
ಹ್ಞೂ,
ಅಲ್ಲಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅದಾವ. ಅಲ್ಲಿ ಸಾರು ಮಾಡಿ ನಾವೀಗ
ಹಾಂ. ಒಳ್ಳೆ ಮಾಡ ಅಡ್ಡಾಡೋದು ಏನಂತೇಳಿ ಮಕ್ಕಳೇ ತಂದು ಇಟ್ಕೊಂಡಾರ.
ಎಲ್ಲ ಮಕ್ಕಳೇ.
ಒಮ್ಮಕ ತಂದು
ಹಾಂ
ಈಗಂತ್ರ ಇಲ್ಲಿ ಕೋಪ ಸೆನೆ ಐತ್ರಿ.
ಹಾಂ. ಈಗ ಹೌದು.
ಎಲ್ಲರ ದಾರಿದ ಎಲ್ಲರ ಹತ್ತ ಹಳ್ಳಿ ಕಡೆಗೆ ಹೋಗ್ತೀವಲ್ಲ,
ಹಾಂ
ವಾರಕ್ಕೊಮ್ಮೆ ಮಾಡಿದ್ವಿ, ವಾರ ವಾರ ಸಂತೆ ಮಾಡಿ.
ದಾರಿ ದೂರಲ್ಲ, ವಾರಕ್ಕೊಮ್ಮೆ ಶಾಂತಿ.
ಹಾಂ. ಮಾಡ್ಯಾನ. ಹಾಂ.
ಈಗ ಇಲ್ಲೇ ಬಗಲಾಗಿರೋದಕ್ಕೆ ಇಲ್ಲೇ ಮಾರ್ಕೆಟ್, ಈಚೆಗೆ ಹೋದ್ರೆ ಮಾರ್ಕೆಟ, ಇಲ್ಲಿ ಹೋದ್ರೆ ಮಾರ್ಕೆಟ.
ಹ್ಞೂ
ಹಂಗಾಗಿ ಸಸಪ ಸಸಪ ತಂದಿರ್ತೀವಿ,
ಹ್ಞೂ
ಈ ಬಿಸಿಲು ಅಂದ್ರೆ ಯಾಕಂದ್ರೆ ಕೆಟ್ಟೋಗ್ಬಿಡ್ತಾವು ಬಿಸಿಲಿಗೆ, ಹಂಗಾಗಿ
ಕೆಟ್ಟ ಹೋಗ್ಬಿಡುತ್ತಾ.
ಹ್ಞೂ. ಈಗ ಒಂದು ವೇಳೆ ಇಲ್ಲಿಂದ ಟೈಮ್ ಮುಗೀತಂದ್ರೆ ಇವನ್ ತೊಗೊಂಡು ಹೋಗ ಇವನ ಶೆಡ್ ಪಡ್ ಎಲ್ಲ.
ಟ್ಯಾಕ್ರಿ.
ಟ್ಯಾಕ್ರಿ ಐತಲ್ರಿ ಇಲ್ಲಿ?
ಟ್ಯಾಕ್ಟ್ರ್ ಆಯ್ತಾ?
ಹ್ಞೂ,
ಹಾಂ, ಟ್ಯಾಕ್ರಿ ಮಾಡಿ ಒಂದು
ಹಾಂ, ಎಲ್ಲ ತೆಗೆದು ಒಟ್ಟು ಸಾಮಾನೆಲ್ಲ ಅದ್ರಾಗ ಏರ್ಕೊಂಡು ಹೋಗ್ಬಿಡೋದು.
ಏರ್ಕೊಂಡು ಹೋಗ್ಬಿಡೋದು.
ಏರ್ಕೊಂಡ್ ಹೊಂಟದ.
ಹಾಂ, ಏರ್ಕೊಂಡು ಹೋಗಿ ಇನ್ನೊಂದು ಕಡೆ ಶೆಡ್ ಹಾಕೋದು.
ನಮ್ಗೆ ಎಲ್ಲಿಗೆ ಬೇಗ ಎಲ್ಲಿಗೆ ಅನುಕೂಲ ಆಗತ್ತೆ, ನಾವು
ಹಾಂ
ಅಲ್ಲಿ ಒಂದ್ಸತಿ ನೋಡ್ಕೊಂಬಂದಿರ್ತೀವಲ್ಲ, ಎಲ್ಲಿ ನೋಡ್ಕೊಂಬಂದಿರ್ತೀವಿ ಯಾವ ಜಾಗನ
ಅಲ್ಲ ಎಲ್ಲಿ ಎಲ್ಲಿ ಇದು ಮಾಡಿರ್ತೀವಲ್ಲ ಅಲ್ಲಿಗೆ
ಹಾಂ
ಅಲ್ಲಿಗೆ ಒಬ್ರು ಮುಂದೆ ಗಾಡಿ ತಂದು ಹೋಗ್ಬಿಡೋದ.
ಅದ ಜಾಗಕ್ಕೆ ಹೋಗಿ ಇಟ್ಬಿಡೋದು.
ಹಾಂ
ಹಿಂದಲ್ಲಿಂದ ಆಗಿ ಒಂದು ಮಿಶ್ಕೋ ಅಂತ ಅಲ್ಲಿಗೆ ದನ ಕರ ಹೊಡ್ಕೊಂಡು ಹೋಗೋದು.
ಹಾಂ.
RCC ಮನಿಂಗ್ ಇದ್ರ ಮುಂದೆ ಎಲ್ಲ ಲಗ ಹೊಡ್ಯದ ನೋಡ್ರಿ.
ಹೌದು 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 ಬಿಡ್ರಿ, ನೆಮ್ಮದಿ ಜೀವನ ಇದು. ಒಂದಾದ್ರ ಅದಕ್ಕೆ ಹೊಂದ್ಕೊಳೋದು ಭಾಳ ಕಷ್ಟ.
ಅದು ಪ್ಯಾನ್ ಹಚ್ಚಿ
ಹಾಂ, ಹೊಂದ್ಕೋಬೇಕು.
ಹಾಂ.
ಇದನ್ನ ಮೈಗೆ ಹಚ್ಕೊಂಡು ಮಾಡೋ ಕೆಲಸ ಇದು.
ಹೌದು ಹೌದು.
ಬೇಸರ ಮಾಡ್ಕೊಂಡ್ರೆ ಅಲ್ಲ ಅಲ್ಲ ಇದು.
ಬೇಸರ ಮಾಡ್ಕೊಂಡ್ವಿ
ಹ್ಞೂ
ಬೇಸರ ಮಾಡ್ಕೊಂಡ್ರ ಈ ಬಾಳಿನ ಅಲ್ಲ ಇದು.
ಹ್ಞೂ
ಒಟ್ಟ ಬೇಸರ ಮಾಡ್ಕೋಬಾರ್ದು.
ಹ್ಞೂ. ಮಗ ಬೇಕನ್ರಿ?
ಈತ ಮಗ
ಹಾಂ, ಸಾಲಿ ಸೂಟಿ ಐತಿ ಅದಕ್ಕೆ ಬರೋಣ.
ಸಾಲಿ ಸೂಟಿ ಇರೋದಕ್ಕೆ ಬಂದಾನ.
ಹಾಂ, ಎಷ್ಟನೇ ತೊಗೊಂಡ್ರಿ?
ಹೋಕಾನ ಇವತ್ತು. ಎಷ್ಟಪ್ಪ ನೀನು? 5ನೇ ಕ್ಲಾಸ್.
ಐದನೇ ತೊಗೊಂಡ್ರಿ. ಎಲ್ಲಾರನ್ನೂ ಓದಿಸ್ರಿ ಮಕ್ಕಳನ್ನ, ಯಾಕಂದ್ರೆ ನಿಮ್ಮ ಕಷ್ಟ ಅವ್ರು ಪಡಬಾರ್ದು.
ಓದ್ತಾರ ಹೋಕಾರ.
ಹಾಂ.
ಅವ್ರೊಂದಿಬ್ರು ಬಿಟ್ಬಿಟ್ಟಾರ ನೋಡ್ರಿ 10ನೇ ಕ್ಲಾಸ್ ಮಟ್ಟ ಓದಿ.
ಬಿಟ್ನಂದ್ರೆ ಈಗ ಇದಾಗತ್ತಿ ಮತ್ತೇನೈತೆ ಅವ್ರಿಗೆ?
ಹ್ಞೂ.
ನಾವು ಹೇಳ್ತೀವ್ರಿ ಹೋಗ್ರಿ ಹೋಗ್ರಿ ಅಂತೀರಿ, ಹೋಗೋವಲ್ರು. ಹೋದ್ರ ಅವ್ರ ಪುಣ್ಯಾತ್ಮರು, ಹೋಗಲ್ಲ ಅಂದ್ರೆ ಇಲ್ಲಿ ಐತಲ್ಲ
ಗೌರ್ಮೆಂಟ್ ಜಾಬ್ ಐತಲ್ರಿ ಅಲ್ಲಿ ಇಲ್ಲಿ ಗೌರ್ಮೆಂಟ್ ಜಾಬಕ್ಕೆ
ಇದ ಗೌರ್ಮೆಂಟ್ ಜಾಬ್ ಅವ್ರು.
ಅಲ್ರಿ, ಗೌರ್ಮೆಂಟ್ ಜಾಬ್ ಆದ್ರೆ ವ್ಯವಸ್ಥೆ ಮಾಡ್ಕೋಬೇಕು ನಾವು. ಇನ್ನೊಬ್ರನ್ನ ಕಾಯೋದನ್ನು ಇದಾಗುತ್ತೆ ರೀ.
ಈಗ ಅಲ್ಲೇ ಕಮ್ಮಿ ಮಾಡಿಬಿಟ್ರ ಜನ ಇವನ್ನ.
ಹಾಂ.
ಯಾಕಂದ್ರೆ ಯಾಕೆ ಬೇಕು ಬಿಡಪ್ಪ, ಈಗ ಸಾಲಿ ಕಲ್ಸಿನಿ ಅಂದ್ರೆ ನಾಳೆ ಒಂದು ಏನಾರ ಇದಾತಂದ್ರೆ ಬರ್ಕನಕ ಪರ್ಕನಕ್ಕೆ ಹೋದ್ರೆ ಆರಾಮ ನೆಮ್ಮದಿ ಜೀವನಾರ ನೆಮ್ಮದಿಯಾಗಿ ಇರ್ತೈತಿ ಅಂತಾರೆ ಈಗ ಜನ.
ಕಡೆಗೆ ಎಲ್ಲಾರ ಸ್ವಲ್ಪ ಬರ್ಕನಕರ ಹೋದ್ರ ನೆಮ್ಮದಿಯಾಗಿ ಇರ್ತಾರಲ್ಲ. ಈ ಅಡಿ ಅಡಿ ತಿರ್ಗೋದೇನು?
ಹ್ಞೂ
ಈಗ ಅಲ್ಲೇ ಕಮ್ಮಿ ಮಾಡಿಬಿಟ್ರೆ ಈಗ ಜನ.
ಹ್ಞೂ.
ನಾವು ಕಾದ್ವಿ ಅಂದ್ರೆ ನಮ್ಮ ಮಕ್ಕಳನ್ನಾರ ಸಾಲಿಗೆ ಹಚ್ತಾರೆ ಈಗ ಒಟ್ಟು ಈಗ.
ಇವು ಅಡವೆಗಿದ್ ಎಲ್ಲೆಲ್ಲಿ ಸಿಗ್ತಾವ ಅಲ್ಲೆಲ್ಲೇ ಒಂದಿಸ್ಕೊಂತ ಬಂದು.
ಹಾಂ, ಎಲ್ಲೆಲ್ಲಿ ಸಿಗ್ತಾವೆ ಇಲ್ಲೇ ಕಟ್ಟಿಗೆ ಪಟ್ಟಿಗೆ ಮುರ್ಕೊಂಬ ಚಾಟ್ಗೆ ಇಟ್ಕೋಬೇಕಲ್ರಿ ಅದನ್ನ ಜೀವನ.
ಹಾಂ, ಮತ್ತೆ ಬೇಕಲ್ಲ ಮಾಡಾಕ, ಅಡಿಗೆ ಪಡಿಗೆ ಮಾಡಾಕ. ಮಳೆ ಬಂದ್ರೆ ತೊಯ್ತಾವಂತ ಮುರಿದಿಟ್ಟಿವಿ ಚಾಟಿ.
ಹಾಂ,
ಕಟ್ಟಿಗೆ ತರಲ್ಲ ಅಂದ್ರೆ ನಮ್ಮ ಊಟ ಬಂದು.
ಮತ್ತು ಅವ್ರು ಏನು ಮಾಡೋಕ್ಕಾಗತ್ತೆ? ನೀವು ತಂದು ಹಾಕ್ಲಿಲ್ಲ ಅಂದ್ರೆ ಮತ್ತೆ ಅವ್ರು ಮಾಡೋದೇ ಇಲ್ಲ ಅವ್ರು.
ಹಾಂ,
ಹೌದು ಹೌದು, ಅವ್ರದ ಕಷ್ಟ ಅವ್ರು ಇಲ್ಲಿ ಜಗ್ಗಿರ್ತಾವ ಅವು.
ಹ್ಞೂ. ಎಲ್ಲಾರು ಹಬ್ಬಕ್ಕೆ ಹೋಗ್ಯಾರನ್ರಿ ಅಕ್ಕಾರ ಎಲ್ಲಾರು?
ಹಬ್ಬಕ್ಕೆ ಹೋಗ್ಯಾರ, ಬರ್ತಾರೆ ಇವತ್ತು.
ಹಾಂ ಹಾಂ. ಕನ್ಯಾದ ಸಮಸ್ಯೆ ಭಾಳ ಅಂತಾರಲ್ರಿ ಕುರಿಗಾರ ರೈತರಿಗೆ ಅಂದ್ರೂ ಸಿಗೋದು ಕಷ್ಟ ಅಂತಾರೆ ಮತ್ತು ಅವ.
ಕನ್ಯಾ ಸಿಗಲ್ಲಪ್ಪ ಸಾಲಿಗೆ ಹೋರಂದ್ರೆ ಬಿಟ್ಟು ಬಂದಾರ ನೋಡು ಅವ್ರು, ಸಾಲಿ ಬಿಟ್ಟು ಬಂದಾರ.
ಹಾಂ
ಈ ಸಾಲಿ ಕಲ್ತ್ರ ಕನ್ಯಾ, ಕುರಿದನ ಕಾದಾರ ಕನ್ಯಾ ಇಲ್ಲ ಈಗ ಸಿಗವಲ್ಲು ಅಲ್ಲೇ ಕೆಲವು ಕಡೆಗೆ.
ಹಾಂ ಹಾಂ
ಜೀವನ ಎಲ್ಲ ಭಾಳ ಇದೈತ್ರಿ ಈಗ.
ನಾವಂತ ಗೆದ್ದು ಬಿಟ್ಟಿವಪ್ಪ ಗಡ ಮಾಡ್ಕ್ಯಂತ.
ಸಹ.
ಕರೆವ್ರಿ ಮತ್ತೆ
ನಾವು 2006ರಾಗ ಮಾಡ್ಕೊಂಬಿಟ್ಟಿವಿ, ಅವಾಗ ಜಗ್ ಸಿಗ್ತದ್ವು.
ಹಾಂ
ಇವ್ರದ ನೋಡು.
ಅವಾಗ ನನಗೆ ಕೊಡೋರು ನಿನಗೆ ಕೊಡೋರು ಅನ್ನಾರು.
ಹಾಂ
ಈಗ ಎಲ್ಲಿ ಸಾಲಿ ಕಲಿಬೇಕು, ಮತ್ತು ಪ್ಯಾಂಟು ಬೂಟು ಮತ್ತು ಅದಕ್ಕೆ ಶರ್ಟು ಮತ್ತು ಬೆತ್ತಲ್ಲಿ
ಹಾಂ. ಅಂದ್ರೆ ನಿಮ್ಮ ಕಷ್ಟ ಅನುಭವಿಸಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಎಲ್ಲ
ಹಾಂ
ನಾವು ಕನ್ಯಾ ಪನ್ಯಾ ಅನುಭವಿಸಿಲ್ಲ ಬಿಡಪ್ಪ ನಾವು.
ಹಾಂ
ಸೀದಾ ತಂದೆ ತಾಯಿ ಕರ್ಕೊಂಡು ಅಲ್ಲಿ ತಂದೆ ಹೋಗಿ ಇಂಥಲ್ಲೇ ಐತೆ ನೋಡಂದ್ರೆ ಹಾಂ ಆಯ್ತು ನಡಿ ಮನ್ಸಿಗೆ ಬಂತಂದ್ರೆ ನಮಗೆ ಮನ್ಸಿಗೆ ಬಂದಂಗೆ ನಡಿ.
ಹಾಂ ಹಾಂ. ಯಾವ್ರ ಅಕ್ಕಾರ?
ಯಾರದು ನಮ್ಮದ?
ನಿಮ್ಮ ಅಕ್ಕಾರ? ಹಾಂ ಹಾಂ.
ನನ್ನ ಬಿಸಾಟ್ನಾಳು
ಎಷ್ಟು ವರ್ಷ ಆತ್ರ ಮದುವೆ ಆಗಿ?
ನಂದನ 21 ವರ್ಷ ಆತಿ.
21 ವರ್ಷ.
ಸಣ್ಣರದ್ಲಾಗೈತೆ ಅವ್ರದ್ದು.
ಹಾಂ, ನಿಮ್ಮದು ರೀ?
ನಮ್ದು 19 ವರ್ಷ ಆತು.
ಹಾಂ,
18 19 ವರ್ಷ ಆಗೈತೆ.
ಗೆದ್ದು ಬಿಟ್ರಿ.
ಈಗ 18 ವರ್ಷ ಮಗ ಅದ ನನಗೆ, ಇಲ್ಲಿ ಹೋದ್ ನಾನು.
ಹಾಂ, ಅದ ತಮ್ಮ ಕಂಡಾಗ ಕಂಡ್ರಿ ನೋಡಿದ್ರೆ ನಾ ಅಲ್ಲಿ ನಿಂತಿದ್ನಲ್ಲ.
ಅವನು ಹಿರಿಯ ಮಗ.
ಹಾಂ
ಅವಾಗ ಗಾರ್ಡನ ಮಾಡ್ಕೊಂಬಿಟ್ಟಿವಿ ಕನ್ಯಾ ಸಿಗಾಕ.
ಅವನಿಂದ ಇಬ್ಬರು ಹೆಣ್ಮಕ್ಳು ಅದಾರ.
ಹಾಂ.
ಈತ ನಾಲ್ಕನೇದಾತ.
ಹ್ಞೂ
10ನೇ ಕ್ಲಾಸ್ ಬಿಟ್ಟು ಬಂದಾನ ಆತ.
ಹ್ಞೂ ಹ್ಞೂ
18 ವರ್ಷ ಅದ ಈಗ ಆತ. ಒಂದು ವರ್ಷ ಆತು ಶಾಲೆ ಬಿಟ್ಟು.
ಹ್ಞೂ. ಮತ್ತು ಇದು ಈಗಂತರೂ ಸ್ವಲ್ಪ ಬಿಸಿಲಿಲ್ಲ ರೀ, ಬಿಸಿಲು ಹೊಡ್ತಕ್ಕೆ ಮತ್ತೆ ಹೆಂಗೆ ರೀ ಇದು ಆ ಥರ?
ಅದು ಮುಂದದಿಂದ ತೆಗಿತೀವಿ, ಗಾಳಿ ಆಡ್ತೈತಿ.
ಹಾಂ
ಇಲ್ಲೆಲ್ಲರೂ ಗಿಡಕ್ಕ ಪಡ್ಕ ಕುಂತ್ಕೊಂಡ್ಬಿಡ್ತಾರ ಇಲ್ಲೇ.
ಇದ್ರಾಗ ಕುಂದ್ರಲ್ಲ.
ಹಾಂ.
ನಡ್ರಿ ಊಟ ಮಾಡ ನಡ್ರಿ.
ಹ್ಞೂ.
ಹ್ಞೂ.